ಅಲ್ಲ, ಇವ್ರಿಗೆ ಕೇಳಿ ಬಂದಿರೋದು ಹೂವ ತುದಿಲೆ ತರ್ಕ ಕೂತವ್ರಲ್ಲ, ಎಲ್ಲ ತಾವು ಆ ಪಾಟಿ ಊಟವೇ ಲೆಕ್ಕ ಹಾಕ್ಬಿಟ್ಟು ಹೋಗಿನಿ. ಹಾ, ಈ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಕಾಕಿ ಕೂತಿದ್ರ ಕಡೆ ಗುರ್ಸಟ್ಟಿರು. ಅಯ್ಯೋ ಲೋಪರ್ ಮುಂಡೆ ಹೋಗಿ ನಿಮ್ಮ ಎತ್ತಿಗೆ ಬೆಂಕಿ ಕ ನಿಮ್ಮ ನೀವೇ ಸರಿಯಾಗಿ ಗುರ್ಸಟ್ಟಿರ ನೀವು ಮನೆ ತಾವು ತಡಕ್ತಿರ ಇತ್ತು ಮುತ್ಲ ಬಿಟ್ಲೇನ ಹಿಡ್ಕೊಂಡು ಏನ್ ಹುಣ್ಗೆ ಇವಳು ದೇವ್ರ ಬರ್ತದೆ ಇವಳಿಗೆ ಇವಳು ಮೈ ಮೇಕೆ ಕಣ್ಣೆತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ ನೀ ಎತ್ತಿಗೆ ಬೆಂಕಿ ಕಂದರು. ಏ ಗುರ್ಸಟ್ಟಿರ ನ್ಯಾಯ ಬುದ್ಧಿ ಕಲೀರ ಗುರ್ಸಟ್ಟಿರ ನಮ್ಮ ಮನೆ ತಾವು ಯಾಕೆ ಕುಯ್ಯಕ್ ಬಂದಿರು ಹೂವ? ಅಲ್ಲ, ಈ ಅಮ್ಮನಿಗೆ ಲೂಸ್ ಬಂದಿದ್ಯಾ? ಏನಕ್ಕೆ ಹಿಂಗೆ ವಟ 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 ಅಂತಾಳೆ ಯಾವಾಗ್ಲೂ? ನಿಮ್ದೇಗೆ ಬಿಡಲ್ಲ. ಛೇ, ಅಲ್ಲಕ್ಕ ಯಾಕೆ ಕುಯ್ಕೊಳಕ್ ಹೋಗ್ತಾರೆ? ಸುಮ್ಮನೆ ಅವಳಿಗೆ ಅದೇ ಒಂದು ಲೂಸ್ ಬಂದಿದೆ. ನಮ್ಮನೆ ದಿಕ್ಕ ನೋಡ್ಕೊಂಡು ಬೈತಾ ಇದ್ದಾಳೆ. ಮೊನ್ನೆ ದಿನ ಸಾಂಬಾರ್ ಕೊಡಿ ಅಂತ ಬಂದಿದ್ಲಲ್ಲ, ಸಾಂಬಾರ್ ಇಲ್ಲ ಅಂತ ಅಂದ್ವಲ್ಲ, ಅದಕ್ಕೋಸ್ಕರ ಜಗಳಕ್ಕೆ ಬೀಳ್ತಾ ಇದ್ದಾಳೆ ಇವಳು. ನನಗೆ ನಾನು ಬುದ್ಧಿ ಗೊತ್ತಿಲ್ವಾ? ಮುಂಡೆರ ಮೂಗುನ್ ಮುಸ್ರೆ ಹುಟ್ಟಕ್ಕಿಲ್ವಲ್ಲ ರಮ್ಮಿ ನಿಮ್ ತಾವು? ನಿಮ್ ತಾವು ಮೂಗುನ್ ಮುಸ್ರೆ ಹುಟ್ಟಕ್ಕಿಲ್ವಲ್ಲ ಗುರ್ಸಟ್ಟಿರ? ಏನೇನೇನು ಕೊಟ್ಟು ಕೊಟ್ಟು ಮಾಡಿದ್ದೀರ್ನೆ? ಏನು ಕೇಳೋದು ಕೊಟ್ಟಿರ್ನೆ? ನಿಮ್ ತಾವು ಏನು ಹುಟ್ಟದ್ನೆ? ಏನು ಓಪನ್ ಮಾಡ್ಯಾರ? ನಮ್ಮ ಮನೆ ತವರ ಕತ್ ಕುಯ್ಕ ಹೋಯ್ತೀರಾ? ನಿಮ್ ತಾವು ಏನು ಹುಟ್ಟದು? ಹಾ, ಒಂದು ಸಾರು, ಒಂದು ಲೋಟ ಸಾರು ಕೊಡಕ್ಕೆ ಕೇಳಿತೇರ ನಿಮ್ಗೆ? ನಿಮ್ಗೆ ಕೇಳಿ ಬಂದಿರೋದು ನಿಮ್ಗೆ? ನಮ್ಮ ಮನೆ ತಕ ಯಾಕೆ ಮುಟ್ಬೇಕು ನಮ್ಮ ಬದುಕ? ನಿಮ್ಮ ಮನೆ ತಕ ನಾವು ಹಂಗೆ ಬಂದವ? ನಮ್ಮ ಎಡಗಾಲ್ ನಾವು ಅತ್ತಂಗ್ ಬಿಡಕ್ಕಿಲ್ವಲ್ಲ, ನಮ್ಮ ಎಡಗಾಲ್ ಹೆಕ್ಳನು ನಮ್ಮ ಅತ್ತಂಗ್ ಬಿಡಕ್ಕಿಲ್ವಲ್ಲ ನಾವು. ಯಾಕೆ ರಮ್ಮಿ ಬಂದಿರಿ ನೀವು? ಏ ತೊಡಗಾಲ್ ಮುಂಡಾರ ಗುರ್ಸಟ್ಟಿರ? ಸರಿಯಾದ ಮುಂಡಾರು ಕಣ್ಣು ಹಾಕು ಕತ್ತೆಲ್ಲ ಹೊಡಿರು. ಏನ್ ಕಳಮ್ಮ, ಏನಂಗ್ ಮಾತಾಡ್ತಾ ಇದೀಯಾ? ಏನಕ್ಕೆ ಹಿಂಗ್ ಬೈತಾ ಇದೀಯ ನೀನು? ನಿನಗೆ ಬೋದ್ನಾ ಬೊಯ್ಯಕ್ ಬಂದಿದ್ದ ನಿನ್ಗೆ? ಬೊಯ್ಯಕ್ ಬಂದಿದ್ದ ಹೇಳು, ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಏನ್ ಅನ್ಕೊಬಿಟ್ಟಿದೀಯ? ನಿನ್ ಕುಟ್ ನಿನ್ ಸುದ್ದಿ ಮಾತಾಡ್ದ, ನಿಮ್ಮ ಅತ್ತಂಗೆ ಸುದ್ದಿ ಮಾತಾಡ್ದ ನಾನು. ನನ್ನ ಮನೆ ಬಾಕ್ಲಲ್ಲಿ ಹೂ ಹೋಗವೆ ಯಾವ ಕುಯ್ಕೊಂಡಳೆ ನನ್ನ ಸಾವತಿ ಮಗಳು. ಅದಕ್ಕೆ ನಾನು ಬೈತೀನಿ, ಉಗಿತೀನಿ ಕ್ಯಾಕುಸ್ಮಕ್ಕೆ. ಯಾವಳು ಕೇಳ್ಬೇಕು ನನ್ನ? ಯಾವಳು ಹೇಳ್ಬೇಕು ನನ್ನ? ಯಾವಳು ಹೇಳ್ಬೇಕು, ಯಾವಳು ಕೇಳ್ಬೇಕು ಅಂತವ. ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯ ನೀನು? ಏನ್ಲೇ ಮಾತಾಡ್ತಾ ಇದೀಯ ನೀನು? ಏನ್ ಮಾತಾಡ್ತಾ ಇದೀಯ? ಪರವಾಗಿಲ್ಲ, ನನಗೂ ಗೊತ್ತು ಯಾವ ತರ ಜಗಳ ಮಾಡ್ತಾ ಇದೀರಾ ನೋಡಿ. ನೀವೇನಿಗೆ ಜಗಳ ಮಾಡ್ತಾ ಇದೀರ ನಂಗೆ ಚಂದ ಗೊತ್ತು. ಸಾಂಬಾರ್ ಕೊಡ್ಲಿಲ್ಲ ಅನ್ಬಿಡ್ತಾನೆ. ಅಯ್ಯೋ ಅಯ್ಯೋ ಅಯ್ಯೋ, ಹುಟ್ಟುತ್ತಾವೆ ನಾ ಇವ್ರ ಮನೆ ಸಾರಲ್ಲೇ ಬೆಳೆದಿನಿ ನಾನು. ಹ್ಞೂ, ನಿಮ್ಮ ಅತ್ತಿರ ಗಂಟೆ ನಿಮ್ಮ ಅತ್ತೆ ಕಿತ್ಕೊಂತಿದ್ದೆ, ಈಗ ನಿಮ್ಮ ಬುಸ್ಕ ಬುಸ್ಕ ಉಂತಾ ಕುಂತೀನಿ. ಸಾರ ಏನು ಫೈವ್ ಸ್ಟಾರ್ ಹೋಟ್ಲ್ನಾಗ ಮಾಡಿದ ಸಾರ ಇವತ್ತು ಬೇಕು ಅಂದ್ರೂ ಆಮೇಲೆ ಸಾರು ತರ್ಸ್ಕೊ ಉಣ್ಣೋ ಯೋಗ್ಯತೆ ಇದೆ ನನಗೆ ಗೊತ್ತಾ? ನಿನ್ನ ಮನೆ ಸಾರಿಗೆ ನಾನು ಕಾಯ್ಕೊಂಡು ಕೂತಿದ್ನ? ಸಾರ ಮಾಡಿದ್ರು ಔಸ್ಕೊಂಡು ಇಲ್ಲ ಅಂತ ಬೊಗಳ್ತಿದ್ದೀರಿ. ನಿಮ್ಮ ತಾವು ಸಾರು ಬೇಕಾ ನನಗೆ? ಸಾರು ಕೇಳೋದು ನಾನು ಏನೋ ನಾಲ್ಕು ಪಕ್ಕದಲ್ಲಿ ಇರಲಿ, ನಮ್ಮ ಹತ್ರ ಶ್ರೀಮಂತರ ಸಹವಾಸ ಮಾಡೋರು ನಿಮ್ಗೂ ಒಂದು ವ್ಯಾಲ್ಯೂ ಇರ್ತದೆ ಅಂತ ನಾನು ಮಾತಾಡ್ಸಿದ್ರೆ ನೋಡು ದುರಂಕಾರ ಯಾವ ಥರ ದುರಂಕಾರ ಆಡ್ತಿದ್ರಿ ಯಾಕೆ ತಂಗುವೆ ಅನ್ಬಿಟ್ಟು. ನಾನು ಮನೆ ಬಾಕ್ಲಲ್ಲಿ ನಾನು ಬದುಕು ಬಾಳ ಹೋಗೋದೆ, ನಾನು ಬೈಕಳಕಾರ ಬೈಕತ್ತೀನಿ, ಹೋಗ್ಯಾಕಾರ ಹೋಗಿತೀನಿ, ಯಾವಳು ಕೇಳಷ್ಟು ತಾಕತ್ತಿಲ್ಲ. ಯಾಕಮ್ಮ ಯಾಕೆ ಬೈತೀರಾ ನೀವು? ಏನಕ್ಕೆ ಬೈಬೇಕು ನೀವು? ಯಾವತ್ತು ಬೈತೀರಾ ನೀವು? ನೋಡಿ, ಇದೆಲ್ಲ ಅತಿ ಆಯ್ತು ನಿಮ್ದು. ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ ನೀವು. ನನಗೂ ಗೊತ್ತು ನೀವು ಏನಕ್ಕೆ ಬೈತಾ ಇದ್ದೀರಾ ಅಂತ. ಏನಕ್ಕೆ ಕೊಡ್ಬೇಕು ನಿಮ್ಗೆ? ಹಾ, ಟೈಮ್ ಮಾಡ್ಕೊಂಡು ತಿನ್ನಿ, ನಿಮ್ಗೆ ಏನಿಲ್ವಾ? ಬೇಕಾದಷ್ಟು ಇದೆಯಲ್ಲ, ನಾವೇನಕ್ಕೆ ಮಾಡ್ಕೊಡ್ಬೇಕು ನಿಮ್ಗೆ ಸಾಂಬಾರ್ನ? ಹಾ, ಬೆಳಿಗ್ಗೆ ಆದ್ರೂ ಸಾಕು, ಸಂಜೆ ಆದ್ರೂ ಸಾಕು, ಸಾಂಬಾರ್ ಸಾಂಬಾರ್ ಅನ್ಕೊ ಬರ್ತೀರಾ. ನಿಮ್ಮ ಮನೇಲಿ ಇಲ್ವಾ? ಎಲ್ಲ ಬೇಕಾದಂಗೆ ಇದೆಯಲ್ಲ, ಮಾಡ್ಕೊಂಡು ತಿನ್ನಿ ನೀವು. ಕೊಡ್ಲಿಲ್ಲ ಅಂದ್ರೆ ಈ ಥರ ಜಗಳಕ್ಕೆ ಬೀಳ್ತೀರಾ ಕಣೆ. ಹಾ, ಏನು ಅನ್ಪಡಿ ನಡ್ತಿದ್ದೀನಿ ನಾನು ಯಾವಾಗಲೂ ಅಕ್ಕಿ ಹಾಕೊಂಡು ಹಾಕೊಂಡು ಸಾರು ನಿನ್ನ ಮನೆಗೆ ಬರ್ತೀನಿ. ನೀನು ಚೆನ್ನಾಗಿ ಮಾತಾಡ್ತೀಯ, ಯಾರು ಕೇಳಿಸ್ಕೊಂಡು ನಿಜ ಅನ್ಕೊಂಡ್ರು ಹೋಗೋಳಿಕೆ ಏನೋ ಓಲಿ ಅನ್ಕೊಂಡು ಅಯ್ಯೋ ಬುಡತ್ತಾಗ ಅಕ್ಕಪಕ್ಕ ಚೆನ್ನಾಗಿರ್ಬೇಕು ಅಂದ್ರೆ ಇದೇನು ಹಿಂಗೆ ಅಡಿರಿ ನೀವು? ಏನೋ ಸೀಮ್ಗೆ ಸಾರು ಮಾಡ್ತಾಳೆ ಅವಳ, ಪ್ರಪಂಚದ ಮೇಲೆ ಸಾರು ಮಾಡಕ್ಕಿಲ್ಲ ಇವಳಂಗೆ ಬಂದವಳೆ ಇಲ್ಲಿ ಮಾತಾಡಕ್ಕೆ. ಅದಕ್ಕೇನೆ ನಿಮ್ಮನ್ನ ಈ ಬುದ್ಧಿ ಕಲ್ತಿದ್ಕೇನೆ ನಿಮಗೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ನಿಮ್ಗೆ ದೂರದಲ್ಲಿ ಇಟ್ಟಿದ್ದು. ಅವ್ರು ಹೇಳ್ತಾ ಇದ್ರು ಯಾವಾಗ್ಲೂ, ಅವಳ ಸವಾಸಕ್ಕೆ ಮಾತ್ರ ಹೋಗ್ಬೇಡಿ, ಸರಿ ಇಲ್ಲ ಅವಳು ಅಂತ ನಮ್ಮ ಅತ್ತೆ ನಮ್ಮ ಮಾವ ಇಬ್ರು ಹೇಳ್ತಾ ಇದ್ರು.
ಹ್ಮ್ ಇವಾಗ ತೋರಿಸ್ಬಿಟ್ರಲ್ಲ ನಿಮ್ಮ ಬುದ್ಧಿನ ನೀವು. ಅವರು ಕಾಣ್ದಾನೆ ಹೇಳಿಲ್ಲ ನಿಮ್ಮ ಬಗ್ಗೆ, ಕಂಡೆ ಹೇಳಿರೋದು. ಅಯ್ಯಯ್ಯಯ್ಯ, ಓಣೆ ಓಣೆ ಸಾಕು ಕತೆ. ನಿಮ್ಮ ಅಪ್ಪ ಅದೇ ನಿಮ್ಮ ಮಾವಂದು ನಿಮ್ಮ ಅತ್ತೆದು ಎಲ್ರನ್ನೂ ಒಸಿ ಋಣ ತಿಂದಿದ್ದಲ್ಲ ಅಂತಾನೆಯ. ಭಾಳ ತಿನ್ಬಿಟ್ಟಿನಿ ಋಣವ, ಬಾಳವ ಒಸಿ ತಿಂದಿದ್ದಾನೆ ಹೇಳು. ಋಣವ ಋಣವ ಭಾಳ ತಿನ್ಬಿಟ್ಟಿನಿ ನಾನು. ನೀವು ಇಷ್ಟು ಬೆಂಕಿ ಕಣ್ಣಿನ ಇಳಿಸ್ತೀನಿ ಸರಿ ಮರುವಾದಿಯ ಕಂಡಿದ್ಯಾ ನೀನು? ಹೆಂಗ್ ಇಳಿಸ್ತೀನಿ ಅನ್ಬಿಟ್ಟು ಇವ್ಳು ಸಾರ್ ಕೊಡ್ಲಿಲ್ವಂತೆ, ಅದಕ್ಕೆ ನಾನು ಬೈತಾ ಇದ್ದಾನಂತೆ. ನನ್ನ ಮನೆ ಬದುಕೋಗದೆ ಬಾಳೋಗದೆ ನಾನು ಬೈತೀನಿ ಕಣಮಿ, ಉಗಿತೀನಿ ಕಣಮಿ. ಕ್ಯಾಕರ್ಸ್ ಮಕ್ಕೆ ಯಾವಳಮಿ ಕೇಳು, ಯಾವಳು ಕೇಳು, ಅವಳು ಯಾವಳು ಕೇಳು ನೋಡ್ತೀನಿ ನಾನುವೇ. ನನ್ನ ಮನೆ ಪಕ್ಕದಲ್ಲಿ ಹೋಗೋದು ನಾನು ಬೈತೀನಿ, ಒಬ್ರು ಹಾಲು ಕೊಟ್ಟು ಬೈಸ್ತೀನಿ. ಯಾವಳು ಹೇಳ್ಬೇಕು ಯಾವಳು ಹೇಳ್ಬೇಕು, ಇವ್ರು ಅತ್ತೆ ಹೇಳ್ಬಿಟ್ಟಿದ್ದಂತೆ ಹೇಳ್ಬಿಟ್ಟಿದ್ದಂತೆ, ಇವ್ರು ಮಾವ ಹೇಳ್ಬಿಟ್ಟಿದ್ದಂತೆ. ನಾನು ಋಣದರಿ ಸಿ ಸಾಯಗಂಟ್ಲು ನನ್ನ ಋಣ ತಿನ್ಕ ಬಿದ್ದಿದ್ರು, ನೀವು ತಿಂತೀರ ನನ್ನ ಋಣವೇ. ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತು ಲಕ್ಷ ದುಡ್ಡಲ್ಲಿ ಮಜಾ ಮಾಡ್ತಾಯಿದ್ರಿ. ಅದಕ್ಕೆ ನಾನು ಇನ್ನು ಗಟ್ಟು ಮುಟ್ಟಾಗಿ ಚೆನ್ನಾಗೇವ್ನಿ. ನಾನು ದುಡ್ಡು ತಿಂದಿದ್ಕೆ ನಿಮ್ಮ ಅತ್ತೆ ನಿಮ್ಮ ಮಾವೆಲ್ಲ ನಿಗರ್ತ್ಕೊಂಡಿದ್ದು ಗೊತ್ತಾ? ನಿಮ್ಗೂ ಎಡಂತರ ಸಾವು ಬಂದ್ಬಿಡ್ತದೆ ಹುಷಾರು. ನಾನು ದುಡ್ಡು ತಿನ್ಬಿಟ್ಟು ನನ್ನ ಮೇಲೆ ಅನ್ಯಾಯ ಆಡಿದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ. ಹೇಳ್ತೇನೆ ಕೇಳ್ಕೊಳ್ಳಿ ನಿಮಗೆ. ನೋಡಿ, ಜಾಸ್ತಿ ಮಾತಾಡ್ಬೇಡಿ. ನಮ್ಮ ಅತ್ತೆ ಮಾವನ ಬಗ್ಗೆ ಏನು ಮಾತಾಡಕ್ಕೆ ಯೋಗ್ಯತೆ ಇದೆ ನಿಮಗೆ? ಏನಕ್ಕೆ ಮಾತಾಡ್ತೀರಾ ನೀವು? ಏನಕ್ಕೆ ಮಾತಾಡ್ತೀರಾ ನೀವು? ನಮ್ಮ ಅತ್ತೆ ಮಾವನ ಬಗ್ಗೆ ಮಾತಾಡೋಂಥ ಯೋಗ್ಯತೆ ಇದೆಯಾ ನಿಮಗೆ? ಓ, ಏನು ಇವರೇ ಸರಿ ಇವರು, ಏನು ಯಾವುದು ಇಲ್ದದ್ದು ಏನು ಗಾರ್ಡನ್ ಬೆಳೆಸ್ಬಿಟ್ಟಿದ್ದಾರೆ ಇವರು. ನಮಗೇನು ಕಾಸು ಕೊಟ್ಟು ತಕೊಂತೀವಿ ತಗೊಳ್ತೀವಿ ಹೊರತು ಕದ್ದಿ ಅಂತ ಹಣೆ ಬರ ನಮಗೆ ಬಂದಿಲ್ಲ ನಮಗೆ. ಕದ್ದಿರೋರ್ಗಾಯ್ತದೆ ಓಣೆ, ನಾನು ಕದ್ದಿರೋರು ಬೈತೀನಿ ಕಣೆ ನಾನು. ಅವಳೆ ಅವಳು ಕದ್ದಾಳ ಅವಳಿಗಾಯ್ತದೆ ಓಣೆ, ಅವಳಿಗೆ ಬರ್ಲಿ ಓಣೆ ಬೇದಿ, ಅವಳಿಗೆ ಬರ್ಲಿ ಓಣೆ ಮಾಲಾಗ್ರ, ಅವಳಿಗೆ ಬರ್ಲಿ ಓಣೆ ಓದ್ಕೊಂಡು ಹೋಗೋರೋಗ, ಅವ್ಳು ಮೇಕಿದಲ್ದಂಗೆ ಆಗ್ಲಿ ಓಣೆ. ಬೈತೀನಿ ಕಣೆ ನಾನು, ಬೈತೀನಿ. ಅವಳೆ ಯಾವಳು ಕದ್ದಿದ್ದಾಳೋ ಅವಳಿಗೆ ಚಂದಾಗೆ ಬೈತೀನಿ, ಉಗಿತೀನಿ ಕ್ಯಾಕ್ ಮಕ್ಕೆ. ಯಾವಳು ಹೇಳ್ಬೇಕನೆ, ಯಾವಳು ಕೇಳ್ಬೇಕು ನನ್ನ, ಯಾವಳೆ ಯಾವಳು ಕೇಳಕ್ಕೆ ಬರ್ಲಿ ಕಣೆ ನಾನು. ನಾನು ಬೋಯಿ ಒಳೆ ಕಣೆ, ನಾನು ಹುಗಿ ಒಳೆ ಕಣೆ. ನಾನು ಮನೆ ತಾವು ಹೂ ಕುಯ್ಕೊಂಡವ್ರಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ಪಾರಿಂಗಿನ ತರ್ಸಿರೋದು ಕಣೆ ಹೂವಿನ ಗಿಡಗಳ ಎಷ್ಟು ಗೊತ್ತೇ? ಅದೊಂದು ಹೂಗೆ ಎರಡು ಸಾವಿರ ರೂಪಾಯಿ ಬೆಲೆ ಬಾಳ್ತದಲ್ಲಿ. ಹತ್ತು ಕುಯ್ಕೊಂಡ್ರೆ ಎಷ್ಟನೇ ಆಯಿತು? ಹಾಂ, ಹತ್ತು ಕುಯ್ಕೊಂಡ್ರೆ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಹೋಯ್ತದ್ರೆ ಯಾವಳನ್ನ ಕೇಳನೆ ನಾನು? ಯಾವಳು ಕೇಳನೆ ಹೇಳು? ಏನು ಕಮ್ಮಿ ದುಡ್ಡು ಅನ್ಕೊಂಬಿಟ್ಟಿದ್ಯಾ? ಹಾಂ, ಪಾರಿಂಗಿನ ಅಮೇರಿಕನ್ ತರ್ಸಿರೋ ಗಿಡಗಳು ಕಣೆ ಅವು. ಗತ್ ಕೆಟ್ಟ ಮುಂಡ್ಯಾರ ಅವಳೆ ಯಾನ ಸಾವಂತಿ ಕುಯ್ಕೊಂಡ್ಲ ಕಡಲ ತೊಡಗಲ್ ಮುಂಡ್ಯಾರ, ಆ ತೊಡಗಲ್ ಮುಂಡ್ಯಾರ. ನಿಮ್ಗೆ ಸರಿಯಾಗಿ ಮಾಡ್ತೀನಿ ಕಣೆ ನಿಮಗೆ. ನೋಡಿ, ಬೊಗಳ್ಕೊಳ್ಳಿ, ಎಷ್ಟಾರು ಬೊಗಳ್ಕೊಳ್ಳಿ, ನಮ್ಗೇನು? ನಾವು ಕುಯ್ಕೊಂಡಿರುತ್ತೆ ನಮ್ಗಾಗುತ್ತೆ, ನಾವು ಕುಯ್ಕೊಂಡಿಲ್ಲ ಅಂದ್ರೆ ನಿಮಗೆ ಆಗುತ್ತೆ. ಅದನ್ನಂತೂ ಅರ್ಥ ಮಾಡ್ಕೊಳ್ಳಿ ನೀವು. ಸುಮ್ಮನೆ ಅಕ್ಕಪಕ್ಕದವ್ರನ್ನ ಬೈಯೋದನ್ನ ಸ್ವಲ್ಪ ಕಮ್ಮಿ ಮಾಡಿ. ಬರೀ ನಿಮ್ದು ಇದೇ ಆಗೋಯ್ತು ನಿಮ್ಮದು. ಛೇ, ನಾವು ಮಾತಾಡ್ತೀವಲ್ಲ ನಮ್ಮ ತಪ್ಪು. ಇನ್ಯಾವತ್ತೂ ಅಷ್ಟೇ ನಮ್ಮ ಜೊತೆ ಒಂದಿನ ಮಾತಾಡಬೇಡಿ ನೀವು. ಎಷ್ಟೆಲ್ಲ ನಿಮಗೆ ಹುಷಾರಿಲ್ದ ಹೋದಾಗ, ನಿಮ್ಮ ಕೈಕಾಲು ಆಗದೆ ಹೋದಾಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀವಿ, ಅಡುಗೆ ಮಾಡ್ಕೊಡೋದು, ಎಷ್ಟೆಲ್ಲ ನಾವು ಎಷ್ಟು ಹೆಲ್ಪ್ ಮಾಡಿದ್ದೀವಿ, ಎಲ್ಲ ಮರ್ತ್ಬಿಟ್ಟು ಈ ಥರ ಬೈತಿರಲ್ಲ ನೀವು, ನಾಚಿಕೆ ಆಗಲ್ವ ನಿಮಗೆ? ನಾವೇನಕ್ಕೆ ಕುಯ್ಲಿ ನಿಮಗೆ? ನಾವು ನಮ್ಮ ಹತ್ರನೂ ಇತ್ಲಿದೆ, ನಾವು ಬೆಳೆದಿದ್ದೀವಿ. ಏ ನಿಮ್ಮ ಹತ್ರನೇ ಏನು ಕುಯ್ಕೊಂಡು ಹೋಗಿ ಮುಡ್ಸ್ಬಿಟ್ಟು ನಾವು ಬೈಸ್ಕೋಬೇಕು ಅಂತ ಅವಶ್ಯಕತೆ ಇಲ್ಲ ನಮಗೆ. ನಮ್ಮ ಗಂಡಂದಿರು ತಂದ್ಕೊಡ್ತಾರೆ. ಇನ್ನು ನಮಗೇನು ಅಷ್ಟು ಗತ್ಕೆಟ್ ಕುಂತಿಲ್ಲ ನಾವು. ಹುಷಾರು, ಇನ್ನೊಂದ್ಸಲ ಮಾತಾಡ್ ಗೀತಾಡ್ತೀರಾ ನೀವು. ಏ ಮತ್ತು ಓಣೆ ನೀನು, ಓಣೆ ನಾನು ಹೇಳ್ತೀನಿ ಕೇಳನೆ, ನೀನು ಕುಯ್ಕೊಂಡಿಲ್ಲ ಓಣೆ ಸತ್ವಂತ ಕಣೆ ನೀನು. ಮತ್ತೆ ಇನ್ಯಾಕೆ ನೀನು ಬೊಗಳ್ತಾ ಇದ್ದೀನಿ ನೀನು? ನಾನು ಸಾವಿರ ಮಾತಾಡ್ತೀನಿ ಕಣೆ. ಅವಳು ಯಾವ ಕುಯ್ಕೊಂಡಿದ್ದಾಳು ಅವಳು ಹೋಗಿದ್ದೀನಿ ಕಣೆ, ಹೋಗಿದ್ದೀನಿ. ಅವಳು ಯಾವ ನಾನು ಸಾವಂತಿ ಕುಯ್ಕೊಂಡಿದ್ದಾಳು ಲೋಪರ್ ಮುಂಡೆ ಅಂತ. ಯಾವಳು ಕೇಳ್ಬೇಕು ನನ್ನ? ಯಾವಳು ಕೇಳಬೇಕು? ಕದ್ದಿರೋ ಕೇಳಬೇಕು. ನೀನು ಕದ್ದಿದೀಯಾ? ಕೇಳ್ತಾ ಇದೆಯಲ್ಲ, ಯಾಕೆ ಕೇಳಿ ನೀನು? ಕದ್ದಿರತ್ತಾನೆ ಒಂದು ಹಂಗಾಗಿರೋಣೆ ಹೋಗಿ ನನ್ನ ಮನೆ ಬಕ್ತ್ ಹೋಗೋದು. ನಾನು ಹೆಂಗಾರು ಬೊಕ್ ಬೈಕತ್ತೀನಿ, ಹೆಂಗಾರು ಹೋಗಿತೀನಿ, ನಡ್ ರೋಡ ನಿಂತ್ಕೊಂಡು ಹೋಗಿತೀನಿ ಕಣೆ. ಕದ್ದಿರೋಗಾಯ್ತದೆ ಕಣೆ, ನಿನ್ಗೆ ಯಾಕೆ ಉಳ್ಕೋದು? ನಿನ್ಗೆ ಯಾಕೆ ಉಳ್ಕೋದು? ಅಕ್ಕ ಅವ್ರ ಜೊತೆ ಏನು ಮಾತು ಬಕ್ಕ ಅತ್ತೆ ಮಾವ ಗೊತ್ತಿಲ್ಲದೆ ಹೇಳ್ತಿರ್ಲಿಲ್ಲ, ಇವ್ರ ಸವಾಸಗಳು ಸರಿ ಇಲ್ಲ, ಅವ್ರ ಸವಾಸ ಮಾಡಬೇಡಿ ಅಂತ. ಅವ್ರ ಮಾತು ಕೇಳ್ದಾನೆ ನಾವು ಇವ್ರು ಮಾತಾಡ್ಸಿದ್ವಲ್ಲ, ಅದೇ ತಪ್ಪಾಗಿದ್ದು ಅನ್ಕೊಂಡ್ರೆ. ನೀನು ನಿನ್ನ ಅಕ್ಕನು ತಂಗು ನೀವು ಮಾತಾಡ್ದಕ್ಷಣ ಅಕೌಂಟ್ಗೆ ಬಂದು ಐವತ್ತೈವತ್ತು ಸಾವಿರ ತಿಂಗಳು ಬೀಳ್ತಿತ್ತಲ್ಲ. ಅಯ್ಯೋ, ದುಡ್ಡು ಬರೋಂಗೆ ಮಾಡ್ಬಿಟ್ರಲ್ಲವ ಪುಣ್ಯತ್ಕಿತೀರ. ನೀವು ಮಾತಾಡ್ದಷ್ಟು ನನಗೆ ದುಡ್ಡು ಬರ್ತಿತ್ತು, ಮನೆ ಬಂಗಕ್ಕೆ ಖರ್ಚಿಗೆ ಎಲ್ಲ ಅದೇ ಆಯ್ತಿತ್ತು. ಹೋಗೋಣ ಹೋಗೋಣ, ಬಾಯಿ ಮುಚ್ಕೊಂಡು. ಏ, ನಿಮ್ಮಿಂದನೇ ನಾನು ಬೆಳ್ಕರಿತಿತ್ತಿಲ್ಲ. ಬಂದವ್ರೆ ಅಲ್ಲ, ಅಕ್ಕಪಕ್ಕದಲ್ಲಿದ್ದಾಗ ಒಂಚೂರು ಸಾರು ಕೊಡೋಕೆ ಯೋಗ್ಯತೆ ಇಲ್ಲ. ಕೇಳಿದ್ರು ಬಾಯಿ ಬಿಟ್ಟು ಕೇಳಿದ್ರು ಬಂದವ್ರೆ ಮಾತಾಡಕ್ಕೆ. ಕದ್ದಿದ್ರೆ ನಾ ಅಕ್ಕೆ ಹಿಂಗೆ ಅಕ್ಕನಿಗೂ ತಂಗಿಗೂ ಆಪತ್ ಬಿಡ್ತು ನಾನು ಬೋದಷ್ಟವ. ಕದ್ದಿರ್ಬೇಕಂದ್ರೆ ನೀವೇ ಅಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೋಡಿ. ತುಂಬಾ ಅತಿ ಆಗ್ತಾ ಇದೆ ನಿಮ್ದು. ನಾವು ಸುಮ್ಮನೆ ಬಿಡಲ್ಲ, ನಾನು ಹೇಳ್ತಾ ಇದ್ದೀನಿ ನಿಮಗೆ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಸ್ವಲ್ಪ ಬುದ್ಧಿ ಇಲ್ವಾ ನಿಮಗೆ? ಏನ್ ಮಾತಾಡೋದು ನೀವು? ಏನಕ್ಕೆ ಮಾತಾಡ್ತೀರಾ ನೀವು? ಕದ್ದಿದ್ದೀವಿ ಅಂತ ನೋಡಿದ್ದೀರಾ? ಸಿ ಸಿ ಕ್ಯಾಮ್ರಾ ಹಾಕ್ಸಿ, ಯಾರು ಕದೀತಾರೆ ಏನು ಅಂತ ಗೊತ್ತಾಗುತ್ತೆ. ನಾನು ಸಿ ಸಿ ಕ್ಯಾಮ್ರಾ ಹಾಕ್ಸಾನೆ ನನ್ನ ಮನೆ ಬಾಕ್ಲಿಗೆ? ನಾನು ಹಾಕ್ಸಕ್ಕಿಲ್ಲ ಕಣೆ, ನಾನು ಹಾಕ್ಸಕ್ಕಿಲ್ಲ. ಏನೀಗ ನನ್ನ ಮನೆ ಬಾಕ್ಲು ನಾನು ಸಿ ಸಿ ಕ್ಯಾಮ್ರಾ ಹಾಕ್ಸಕ್ಕಿಲ್ಲ. ಕದ್ದೊಳಗೆ ನಾನು ಹಿಂಗೆ ಉಗಿಯೋದೆಯ ಅಷ್ಟೇ. ಆ ಮುಡಿಯರ್ಗೆ ಹರ್ತ್ಕೋಬೇಕು. ನಾನು ಹುಗಿಯೋದನ್ನ ಚಂದಾಗಿ ನಾಚ್ಕೊಂಬೇಕು ಮುಡಿಯರ್ಗೆ, ಕದ್ದಿರೋ ಮುಡಿಯರ್ಗೆ. ನಾನು ಹಿಂಗೆ ಬೈಯದೆ. ನಾನು ಯಾಕೆ ಹಾಕ್ಸಾನೆ ನಿನ್ನ ಮತ್ತೆ ಕಟ್ಕೊಂಡು ಸಿ ಸಿ ಕ್ಯಾಮ್ರಾವೇ? ನಾನು ಯಾಕೆ ಹಾಕ್ಸಾನೆ? ನೀನು ಎಲ್ದ ಕೇಳ್ಬೇಕಾ? ನೀನು ಹಾಕ್ಸಿದ್ರೆ ಹಾಕ್ಸ್ಬೇಕಾ? ನಿನ್ನ ಎತ್ತಿಗೆ ಬೆಂಕಿಕ ಹೋಗು. ಒಂದು ಲೋಟ ಸಾರು ಕೊಡಕ್ಕಾಗಿಲ್ಲ ನಿಮಗೆ. ಮಾತಾಡಿವ್ರಿ ತಿರ್ಗವ ಬರ್ಗೆಟ್ಟಿದ್ದೀರಾ ನೀವು. ಸಾರು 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 ಅಂತೀರಲ್ಲ, ನಾವು ಕೊಡಲ್ಲ ಕಣ್ರಿ, ನಮ್ಮಿಷ್ಟ, ನಾವು ಕೊಡೋದೇ ಇಲ್ಲ. ಏನು ಇವಾಗ ನಾವೇನಿ ಕೊಡ್ಬೇಕು ನಿಮಗೆ ಸಾಂಬಾರ್ನ? ಸುಮ್ಮನೆ ಅತಿಯಾಗಿ ಮಾತಾಡಬೇಡಿ ನೀವು. ಅಕ್ಕ ಬಾ, ಇವ್ರ ಜೊತೆ ಮಾತಾಡೋದಕ್ಕೆ ಲೂಜ್ ಬಂದ್ಬಿಡುತ್ತೆ ಲೂಜು. ನಿನಗೆ ಲೂಜ್ ಬರ್ಲಾಕ್ ನನಗೆ ಯಾಕೆ ಆಗಂದೆ ನೀನು? ನನಗೆ ಯಾಕೆ ಆಗಂದೆ ನೀನು? ಬರ್ಲಾಕ ಲೂಜು. ಕಾಳು ಮುಂಡಾರ ಕಿತ್ತೋದ್ ಮುಂಡಾರ ಯಾ ನಾನು ಸಾವ್ತೇನೆ ಕದ್ದೋರು. ನಾನು ಇನ್ನೂ ಬೈತೀನಿ ಕಣೆ, ನಾನು ಮನೆ ತಕ ಹೋಗೋದೇ ನಾನು ಬೈತೀನಿ. ನಿಮ್ಗೆ ಏನಾರ ಉಳ್ಕೋದು ಯಾಕಡೆ ಉಳ್ಕೋದು ನಿಮ್ಗೆ? ಅಕ್ಕ, ಈ ಅಮ್ಮನ ಜೊತೆ ಮಾತಾಡಿದ್ರೆ ನಮ್ಗೆ ಲೂಜ್ ಬಂದ್ಬಿಡುತ್ತೆ. ಬಾ ನೀನು, ಏನಾದ್ರು ಬೊಗಳ್ಕೊಂಡವಳು ಅವಳು ಬೈತಾನೆ ನೋಯೋದು ನಮ್ಗೇನು? ಅದು ಹೋಗೋಣ ಮುಚ್ಕೊಂಡು. ನಿಮ್ಗೇನು? ನಾನು ಹೆಂಗಾರ ಮಾತಾಡ್ಕತ್ತೀರಿ? ಏನು ಅಕ್ಕಪಕ್ಕದಲ್ಲಿ ಇಂಥವ್ರು ಇದ್ಬಿಟ್ರೆ ಊರು ಉದ್ಧಾರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.